Sir ನಮಸ್ತೆ ಸರ್.
ನಮಸ್ಕಾರ ಸರ್, ಹೇಳಿ.
ಸಂಜಯ್ ಸರ್ ನಮಸ್ತೆ, ನಂದಿನಿ ಅಂತ Hello Hindu ಇಂದ.
ಹಾ ಹೇಳಿ ನಂದಿನಿ.
ಸರ್, ಕರ್ನಾಟಕದಲ್ಲಿ ಲಾಸ್ಟ್ 1-2 ಡೇಸ್ ಇಂದ ತುಂಬಾ ಅಪ್ಡೇಟ್ಸ್ ನೀವು ನೋಡಿದಿರಿ. ಹಲೋ, ನಿಮಗೆ ಮಾಹಿತಿ ಇದೆ ಅಂತ ಅನ್ಕೋತೀನಿ ಸರ್.
ಹೌದು ಮೇಡಮ್. ಹಾ ಹೌದು ಹೌದು. ನಂದಿನಿ ಅವರೇ, ನೀವು ಏನ್ ಕೇಳಬೇಕು ಅದು ಡೈರೆಕ್ಟ್ ಆಗಿ ಕೇಳಿ.
ಸರ್, ನಿಮ್ ಪರಿಚಯ ಸರ್?
ಪರಿಚಯ ಸಂಜಯ್ ಸಿಂಗ್.
ಹಾ sir.
I mean IT professional. I was an IT professional.
Okay sir.
Present I am a teacher.
Super sir. Okay,
I am still single and I am with my family.
thank you sir. Sir, ಕಳೆದ 2 ದಿನಗಳಿಂದ ಡೆವಲಪ್ಮೆಂಟ್ ಆಗ್ತಿದ್ರಿ. ಅದರಲ್ಲಿ ದರ್ಶನ್ ಮತ್ತೆ ಪವಿತ್ರ ಗೌಡ ಅವರು ಸಹ A1 A2 ಅಂತ ಹೇಳಿ ಈಗಾಗಲೇ ಮಾಹಿತಿ ಸಿಕ್ಕಿದೆ ನಿಮಗೆ ಸರ್. ಇದ್ರ ಬಗ್ಗೆ ಒಂದಷ್ಟು ವಿಚಾರಗಳು, ಜೊತೆಗೆ ಈ ಹಿಂದೆ ನೀವು ಅವ್ರ ಜೊತೆ ಇದ್ರಿ ಅನ್ನೋ ಕಾರಣಕ್ಕೋಸ್ಕರ ಇದ್ರ ಬಗ್ಗೆ ಮಾತಾಡ್ಬೇಕಾಗಿದೆ.
ಹೌದು
ಜೊತೆಗೆ ನಿಮ್ ಮಗಳು ಸಹ ಅವ್ರ ಜೊತೆಗೆ ಹೊಂದ್ಕೊಂಡಿದ್ದಾರೆ. ಈಗ ಅವ್ರ ಮಗಳು ಇರೋದು ದೊಡ್ಡ ಚಾಲೆಂಜ್ ಆಗಿದೆ ನಿಮ್ಗೆ. ಈ ಕಾರಣಕ್ಕೋಸ್ಕರ ನಿಮ್ನ ಮಾತಾಡಿಸ್ತಾರೆ.
ಮೇಡಮ್, ಅವ್ರ ಮಗಳೇ ಅಲ್ಲ, ಅದು ನನ್ನ ಮಗಳು ಅಲ್ಲ.
Exactly sir. ಹಾ sir, yes sir, exactly sir.
She is my daughter as well.
ಹೇಳಿ ಸರ್, ಈ ಹಿಂದೆ ಹೇಗಿದ್ರು ಸರ್ ಪವಿತ್ರ ಗೌಡ ಅವರು?
Madam, Pavithra, as I said,
ಹಾ ಸರ್.
ನಾನು ತುಂಬಾ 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 ಚಾನಲ್ಸ್ ಹತ್ರ ಮಾತಾಡಿದೀನಿ. ಬೆಳಗ್ಗೆಯಿಂದ ನಂದು ಇದೇ ಕೆಲಸ ಆಗಿದೆ.
Very sorry sir, very very sorry.
It's okay, it's okay ma'am. Why should you be sorry ma'am? See, there is nothing wrong.
ಇಲ್ಲ ಸರ್, ಒಬ್ರು.
But ನಾನು ಒಂದೇ ಮಾತು ಹೇಳ್ತೀನಿ ಮೇಡಮ್, ಪವಿತ್ರ ಇಂಥ ಕೆಲಸ ಮಾಡಲ್ಲ ಮೇಡಮ್.
ಹಾ ಸರ್.
Because ಒಂದು ambitious girl
ಹ್ಮ್ hmm hmm
can never do any mistake ma'am.
Hmm
Because she always, ನೋಡಿ, ನಾನು ಪವಿತ್ರ ಒಟ್ಟಿಗೆ ಇರೋ ಟೈಮಲ್ಲಿ
ಹಾ sir.
she always used to only talk about the future, present, ಅಂದ್ರೆ ನಮ್ ಲೈಫ್ ಹಿಂಗೆ ಹಿಂಗಿರ್ಬೇಕು, ಹಿಂಗಾಗ್ಬೇಕು. ಅಂಡ್ ಅವಳು ಮಾಡಿ ತೋರಿಸಿದಾಳೆ madam. She is like Thomas Alva Edison, she never failed.
hmm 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 sir, ಅವ್ರ ಥಾಟ್ ಏನಿತ್ತು ಸರ್ ನಿಮ್ ಜೊತೆ ಇದ್ದಾಗ?
ನಾನು ಯಾರ್ ಥಾಟ್ ಮೇಡಮ್?
ಏನ್ ಮಾಡ್ಬೇಕು ಅಂತಿತ್ತು ಸರ್ ಅವ್ರಿಗೆ? ಏನೆಲ್ಲ ನಿಮ್ ಜೊತೆ ಶೇರ್ ಮಾಡ್ತಿದ್ರು?
ಎಸ್, she madam ನೋಡಿ, ನಾನು ಪವಿತ್ರ, yes, we both were like, we had affection, we got love and then we got married.
Yes sir.
But after that she told me many things.
Hmm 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 hmm
She used to call me Sanju, okay? So she said, Sanju, ನಾನು ಒಂದು ಆಕ್ಟರ್ ಆಗ್ಬೇಕು, ಒಂದು ಹೆಸರು ಮಾಡಬೇಕು, ಆಮೇಲೆ ನಾನೊಂದು ಫ್ಯಾಷನ್ ಇಂಡಸ್ಟ್ರಿಯಲ್ಲಿ ದೊಡ್ಡ ಹೆಸರು ಮಾಡ್ಕೋಬೇಕು, ದೊಡ್ಡ ಬಿಸ್ನೆಸ್ ಮಾಡ್ತೀನಿ ಅಂತ.
ಹ್ಮ್ ಹ್ಮ್
I never stopped. I always told her, okay, but ಸ್ವಲ್ಪ ಹೆಚ್ಚು ಕಡಿಮೆ ಆಗತ್ತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗತ್ತೆ.
hmm ಹ್ಮ್
But I supported her, and now she is one of the famous actors also, and she is one of the famous business man, sorry, business lady.
Yes
Yes.
ಸರ್, ಇವಾಗ ನೀವು ಆರಂಭದಲ್ಲಿ ಇವ್ರ ಪರಿಚಯ ಹೇಗಾಯ್ತು ಸರ್? ನೀವು UP, ಇವರು ಬೆಂಗಳೂರು, ಹೇಗ್ ಪರಿಚಯ ಆಯ್ತು sir?
Yeah madam, we are Indians, right?
ಹಾ sir,
No matter from north or south or east or west.
Exactly sir. ಪರಿಚಯ ಹೇಗೆ ಅಂತ ಸರ್?
Yes. ಹಾ, ಹೇಗೆ ಅಂದ್ರೆ ಹೇಳ್ತೀನಿ. ನಾನು actually my parents are from Uttar Pradesh.
Okay.
ಅವ್ರದ್ದು ಪ್ರಾಪರ್ಟಿ, ಅವ್ರದ್ದು ಆಸ್ತಿ ಸಂಪತ್ತಿ ಎಲ್ಲ UP. ಯಾಕಂದ್ರೆ ನಮ್ಮ ತಾತ ಅಜ್ಜಿ ಎಲ್ಲರೂ UP ಅವರೇ.
ಹ್ಮ್ ಹ್ಮ್
ಬಟ್ ನಾನು ಬೆಳೆದಿರೋದೆಲ್ಲ ವಿಶಾಖಪಟ್ಟಣದಲ್ಲಿ,
ವಿಶಾಖಪಟ್ಟಣಂ. ಓಕೆ.
ಆಂಧ್ರ ಪ್ರದೇಶ್ ವಿಶಾಖಪಟ್ಟಣದಲ್ಲಿ.
ಹ್ಮ್ ಹ್ಮ್
ಸೊ ನಾನು ಎಜುಕೇಶನ್, ಕ್ವಾಲಿಫಿಕೇಶನ್ ಎವ್ರಿಥಿಂಗ್ ಅಲ್ಲೇ ಆಯ್ತು. ಆಮೇಲೆ ನನಗೆ ಜಾಬ್ ಸಿಕ್ತು ಮೇಡಮ್ IBM ಅಲ್ಲಿ. International Business Machines is one of the MNCs in the world.
Exactly sir, IBM.
Yes, IBM.
Hmm hmm
So ನನಗೆ ಜಾಬ್ ಟ್ರೈನಿಂಗ್ ಚೆನ್ನೈದಲ್ಲಿ ಸಿಕ್ತು 6 ಮಂತ್ಸ್ ಅಲ್ಲಿ.
ಹ್ಮ್
ಆಮೇಲೆ ನನಗೆ ಪ್ಲೇಸ್ಮೆಂಟ್ ಬ್ಯಾಂಗ್ಳೂರ್ ಸಿಕ್ತು.
ಓಕೆ
ಹಂಗಾಗಿ ನಾನು ಬ್ಯಾಂಗ್ಳೂರ್ ಬಂದೆ ಮ್ಯಾಮ್.
ಓಕೆ.
ಸೊ ಬ್ಯಾಂಗ್ಳೂರ್ ಬಂದಾದ್ಮೇಲೆ ಒಂದೇ ಸೊಸೈಟಿ, ಒಂದೇ location.
Hmm hmm
So of course young blood, you know, right?
Yes sir.
So young blood, young blood caught each other, and we both came into the same affection, and then the love started and things went on, ma'am.
ಪರಿಚಯ ಆಯ್ತು. ಹ್ಮ್ hmm
And then it was not for years together.
ಹಾ sir.
It was just for a few months, ma'am.
Okay sir.
And then we spoke to our parents and then we got married.
Exactly. Love cum arrange marriage sir.
Exactly.
Sir, ಸಾಮಾನ್ಯವಾಗಿ ನೀವು ಹೇಳಿದ್ರಿ ಬೆಳಗ್ಗೆಯಿಂದ ಇದೇ ಮಾತಾಡ್ತಿದ್ದೀನಿ ಅಂತ. ಸರ್, ನೀವು ಮಾತಾಡಿದಾಗ ಎಲ್ರು ಒಂದ್
Ma'am, one ನಿಮಿಷ, one ನಿಮಿಷ, one ನಿಮಿಷ.
ಹಾ sir.
One reporter from TV9, and you are the second one reporter who is talking to me very normal and very sympathetic way.
Yes sir. ಹಾ sir. Yes sir.
Yes, ma'am, I respect that. You can ask me whatever you want because I gave him whatever he wants, and I will give you whatever you want.
Sir, ಈಗ sir society,
But I'll give you the true statement, ma'am.
thank you sir. Sir, society ಏನಾಗಿದೆ ಅಂದ್ರೆ ಎಲ್ಲಾನು ಹಾರ್ಶ್ ಆಗಿ ತಗೊಂಡ್ ಹೋಗಕ್ ಆಗಲ್ಲ ಸರ್. ಇಲ್ಲಿ ಕಾಮೆಂಟ್ ಅಲ್ಲಿ ಏನಾಗ್ತಿದಾರೆ ಅಂದ್ರೆ ಸರ್, ಒಬ್ರ ಲೈಫ್ ಅಲ್ಲಿ ಇಬ್ರಿದ್ದಾಗ ಆ ಲೈಫ್ ಅಲ್ಲಿ ಒಬ್ರೊಬ್ರು ಒಂದೊಂದ್ ರೂಟ್ ಹೋಗ್ಬಿಡ್ತಾರೆ ಸರ್, ಡಿವೋರ್ಸ್ ಅಂತ. ಆಮೇಲೆ ತಪ್ಪ ತಪ್ಪಾಗಿ ಮಾತಾಡ್ತಾರೆ. ಬಟ್ ನೀವು ತುಂಬಾ ಮೆಚ್ಯೂರ್ ಆಗಿ ಕನ್ವೆ ಮಾಡ್ತಿದ್ದೀರಿ ಸರ್ ಈ ಲೈಫ್ ಹೀಗೆ. ಆಮೇಲೆ ಯಾವತ್ತು ನಮ್ ಜೊತೆ ಇಲ್ದೇ ಇರೋರ್ನ, ನಮಗ್ ಲಾಭ ಇಲ್ದೇ ಇದ್ರು ಒಬ್ಬರನ್ನ ಒಳ್ಳೆಯವರು ಅಂತ ಹೇಳೋದು ತುಂಬಾ ರೇರ್ ಸರ್ ನಿಮ್ಮ ಹತ್ರ. ಅದು ಈ ತರ ಸಂದರ್ಭದಲ್ಲಿ ನೀವೇ ನೋಡ್ತಿದ್ದೀರಿ, ದರ್ಶನ್ ಅವ್ರ ಮನೆ ಕೆಲ್ಸ ಮಾಡೋರೆಲ್ಲ, ಅಂದ್ರೆ ಫಾರ್ಮ್ ಹೌಸ್ ಅವ್ರ ಕೆಲ್ಸ ಮಾಡಿದವರೆಲ್ಲ ತಪ್ಪಾಗಿ ಮಾತಾಡಿದ್ರು. ಬಟ್ ನೀವು ಅವ್ರ ಜೊತೆ ಇಲ್ಲ ಅಂದ್ರೆ ಇವತ್ತು ತುಂಬಾ ಅಂದ್ರೆ ತುಂಬಾ ನೀಟಾಗಿ ರಿಯಾಕ್ಟ್ ಮಾಡ್ತಿದ್ದೀರಿ ಸರ್. ಅವ್ರ ರಿಯಲ್ ಲೈಫ್ ಅಂದ್ರೆ ಅವ್ರು ಯಾರೋ ರೋಡಲ್ಲಿ ಇದ್ದವರು, ಅವ್ರು ತುಂಬಾ ಬಡವರು ಅಂತ ಹೇಳಿದಾರೆ. ಹೌದಾ ಸರ್? ಪವಿತ್ರ ಗೌಡ ಅವ್ರು ಬಡವರಾ?
<laughs> Ma'am, a girl born with an silver spoon, ma'am.
ಹಾ ಸರ್. ಹ್ಮ್ ಹ್ಮ್
ಅವ್ರ ಅಪ್ಪ, ಅವ್ರ ಅಜ್ಜೆ, ಅವ್ರ ತಾತ, ಅವರೆಲ್ಲರೂ ಮೇಡಮ್ ನಿಮ್ಗೆ ಗೊತ್ತಿಲ್ಲ ನೋಡಿ, ಒಂದ್ ಆನೆ ಹೋಗುವಾಗ ನಾಯಿಗಳು ಬೊಗಳ್ತಾ ಇರೋದು, ಹೌದಲ್ವಾ?
ಸರ್, ಹ್ಮ್ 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 ಹಾ ಸರ್. ಹಾ ಸರ್. Exactly sir.
ಅದೇ ತರ madam, please don't call me sir, please call me Sanjay, it's okay.
Yes sir.
ನನಗೆ ಸರ್ ಸರ್ ಅಂತ ಹೇಳ್ಬಿಡಿ, ಸಂಜಯ್ ಅಂತ ಹೇಳಿ, it's okay.
ಇಲ್ಲ ಸರ್, ಪ್ರೊಫೆಷನಲ್ಲಿ ನಾವು ಅದನ್ನ ಉಪಯೋಗಿಸ್ಬೇಕಾಗುತ್ತೆ. ನನ್ನ ಪ್ರೊಫೆಷನಲಿಸಮ್ ಸರ್, ಲಾಸ್ಟ್ ವರ್ಗೂ ನಾನು ಆ ಪ್ರೊಫೆಷನಲಿಸಮ್ ನಿಮ್ಮ ಹತ್ರ ಉಳಿಸ್ಕೋಬೇಕಾಗುತ್ತೆ. ಹೇಳಿ sir.
I respect madam, I respect your thought.
Thank you sir. ಹೇಳಿ.
ಹಾ ನೋಡಿ, ಇಲ್ಲಿ ಪವಿತ್ರ ಗೌಡ ಅವರು ಯಾವ್ದು ಒಂದು ಚಿಕ್ಕ ಮನೆಯಿಂದ ಬಂದಿಲ್ಲ ಮೇಡಮ್.
Okay sir.
ಅವ್ರ ತಾತ ಅವರು ತುಂಬಾ ಒಳ್ಳೆ ಒಳ್ಳೆ ಮನುಷ್ಯ. He has a very good reputation, very good property.
Hmm hmm hmm
ಅವ್ರ ಅಪ್ಪ ಅವರು ದೇವರ ಅಂತ ಮನುಷ್ಯ ಅವರು.
Super. Hmm hmm hmm
He knows only about their kids and their family.
hmm ಹ್ಮ್
ಅವರು ಬಿಸ್ನೆಸ್ ಮ್ಯಾನ್. ನಮ್ಮ ಮಾವರು, ನಾನು ಮಾವರ ಅಂತ ಹೇಳ್ತಾ ಇದಾರೆ.
ಎಕ್ಸಾಕ್ಟ್ಲಿ ಸರ್. ಮಾವ ಮಾವನೇ, ಮಾವನ ಡಿವೋರ್ಸ್ ಕೊಡಕ್ಕಾಗಲ್ಲ. ಆ ರಿಲೇಶನ್ಶಿಪ್ ಹಂಗೆ ಉಳಿಯುತ್ತೆ ಸರ್.
ಎಸ್,
ಒಂದೇ ಒಂದು ಆಪ್ಷನ್ ಹೆಂಡತಿ ಗಂಡನಿಗೆ ಮಾತ್ರ ಸಾಧ್ಯ ಸರ್. ಹೇಳಿ.
ಹೌದು ಹೌದು. <clears throat> So he's like a god. ಅವ್ರದ್ದು ವಾಯ್ಸ್ ಲೌಡ್ ಅಷ್ಟೇನೆ, ಬಟ್ ಮನ್ಸು ಬೆನ್ನು ತರ.
ಹಾ ಸರ್. ಹಾ sir.
Is just like a honey. He's so sweet, he's so caring.
ಹಾ ಸರ್.
ನೋಡಿ, ನಂದು ಪವಿತ್ರಂದು ಡಿವೋರ್ಸ್ ಆಗಿದೆ, ಬಟ್ ನಂದು ಹಳೆ ರಿಲೇಷನ್ಸ್ ಯಾವಾಗ್ಲೂ ತಪ್ಪಿಲ್ಲ.
ಹ್ಮ್ ಹಾ ಸರ್.
ಅವ್ರು ಅಷ್ಟೇ ಮರ್ಯಾದೆ ನನ್ಗೂ ಕೊಡ್ತಾರೆ, ನಾನು ಅಷ್ಟೇ ಮರ್ಯಾದೆ, ಅಷ್ಟು ರೆಸ್ಪೆಕ್ಟ್ ಈಗ್ಲೂ ಇದೆ.
ಸರ್, ಸ್ಟಿಲ್ ಕಮ್ಯುನಿಕೇಟ್ ಮಾಡ್ತೀರಾ ಅವ್ರ ಫ್ಯಾಮಿಲಿ ಅವರೆಲ್ಲರ ಜೊತೆ?
ಇಲ್ಲ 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 ಮೇಡಮ್. ಸಿ, ಏನಂದ್ರೆ I will never disturb someone ma'am.
ಹ್ಮ್ Okay okay. Hmm hmm
So the thing is, Pavithra is born with a silver spoon ma'am.
Sir, ಮಗಳ ಜೊತೆಗೆ ಕಮ್ಯುನಿಕೇಟು ನಿಮ್ದು?
ನಾನು ನನ್ನ ಮಗಳು ಮಾತಾಡಿ ಮತ್ತು ma'am, in this past 11 years I spoke to her for almost like three times, I think, 2 to 3 times.
ಹಾ sir. ಹಾ sir.
Because ma'am, the thing is, the high profile status and the business status, and she might be somewhere sometimes with her mother, she might be sometimes in the school, she might be sometimes with her grandma.
ಹಾ sir. hmm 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 hmm
<clears throat> But non phone ಮಾಡೋ ಟೈಮಲ್ಲಿ ಸಿಕ್ಕಿದ್ರೆ ಮಾತಾಡ್ಸ್ತಾರೆ. ಅವ್ರ ಅಂತ ಮನುಷ್ಯ ಅಲ್ಲ, ಮಾತಾಡ್ಸ್ತಾರೆ.
ಸರ್, ಮಗಳು ಮೆಚ್ಯೂರ್ ಆಗಿದ್ದಾರೆ, ನಿಮಗೆ ಗೊತ್ತು, ತುಂಬಾ ದೊಡ್ಡೋಳಾಗಿದ್ದಾರೆ, ಮತ್ತೆ ನೋಡಕ್ಕೂ ತುಂಬಾ ಚೆನ್ನಾಗಿದ್ದಾರೆ. ಆ ತಂದೆ ಬಗ್ಗೆ ಬಾಂಧವ್ಯ ಹೇಗಿದೆ ಸರ್? ನಿಮ್ನ ಮಾತಾಡಿಸಿದಾಗ ಲಾಸ್ಟ್ ಕಮ್ಯುನಿಕೇಟ್ ಏನಾಗಿತ್ತು sir?
Ma'am, she's good, she's matured girl.
ಹಾ sir.
She talks to me like a daughter.
Yes, exactly.
She shows me the love what I need.
Yes.
Of course, she's a daughter of Sanjay Singh, so she should be mature.
Are you missing her sir?
A lot, ma'am. Every day, every time, every minute.
Sir, ಎಲ್ಲ ಪವಿತ್ರ ಗೌಡ ಬಗ್ಗೆ ಚಿಂತೆ ಮಾಡ್ತಿದ್ದಾರೆ. ನನ್ನ ಪ್ರಕಾರ ನಿಮ್ ಚಿಂತೆ ಮಗಳ ಮೇಲೆ ಜಾಸ್ತಿ ಇದೆ ಅಂತ ಸರ್.
ಇಲ್ಲ madam, you are wrong.
ಹೇಳಿ ಸರ್, ಹೇಳಿ.
I care for both of them, ma'am.
Both of them. Sir, ಲೈಫಲ್ಲಿ ಒಂದ್ಸಲಿ ಬೇರೆ ಬೇರೆ ಆದ್ಮೇಲೆ ಇಷ್ಟು ಕೇರ್ ಮಾಡಕ್ಕೆ, ಇಷ್ಟು ರೆಸ್ಪೆಕ್ಟ್ ಕೊಡಕ್ಕೆ ಸಾಧ್ಯನಾ sir?
Ma'am, see, I'm like, see, I don't live in what is this called? Wonder life. I live in a very practical life.
Yes sir.
For me, life is one time.
Yes.
Marriage is one time. And if you know the meaning of love, love is also one time, ma'am.
That's why you are in single sir.
Yes, I'm still single.
Sir, ಇನ್ನೊಂದು, ಈಗ ಪವಿತ್ರ ಅವರ ಪರಿಸ್ಥಿತಿಗೆ ಅವರು ಒಬ್ರಿಗೆ ಈ ತರ ಚಾಡಿ ಹೇಳಿ ಈ ತರ ಕೆಲಸ ಮಾಡಿಸಿ ಅದರಿಂದ ಖುಷಿ ಪಡುವ ಅನ್ನುವಂತ ಮನಸ್ಥಿತಿ ಹೆಣ್ಮಗಳ.
Yeah, madam, can you repeat the question again?
Sir, ಇವತ್ತು ಏನಾಗಿದೆ ಈ ರೇಣುಕಾ ಸ್ವಾಮಿ ಅವ್ರದ್ದು, ಈಗ ಅದನ್ನ ಒಬ್ರಿಗೆ ಚಾಡಿ ಹೇಳಿ ಅಂದ್ರೆ ಅವ್ರಿಗೆ ವಲ್ಗರ್ ಮೆಸೇಜ್ ಕಳ್ಸಿದಾರೆ, ಅದನ್ನ ದರ್ಶನ್ ಅವ್ರಿಗೆ ಹೇಳಿ ಅದನ್ನ ಒಡ್ಸಿ ಸಂತೋಷ ಪಡುವಂತಹ ಹೆಣ್ಣು ಮಗಳ ಪವಿತ್ರ ಗೌಡ.
Madam, ನನ್ ಪ್ರಕಾರ she might be crying.
Sir, Okay,
I don't know because I'm not there at this point of time.
Okay.
ನಾನು ಒಂದ್ ಮಾತು ಹೇಳ್ತೀನಿ ಮೇಡಮ್.
ಹಾ ಸರ್.
ಅಲ್ಲಿ I spoke to almost like 10-15 reporters at this point of time.
Yes sir.
ಎಲ್ಲರೂ ಅವ್ರ ಸ್ಟೋರಿ ಅವ್ರು ಹೇಳಿದ್ದಾರೆ.
ಓಕೆ.
ಬಟ್ ನನ್ ಪ್ರಕಾರ ಅಲ್ಲಿ what is name, Renuka Swamy, right?
Yes sir.
ಅಲ್ಲಿ ಹೊಡಿತಾ ಇರುವಾಗ ಪವಿತ್ರ ಇರ್ಬೋದು, ಬಟ್ ನನ್ ಪ್ರಕಾರ what she would have said is, ಆಯ್ತು ಬಿಡ್ರಿ ಸಾಕು, ಒಂದ್ ಏಟು ಎರಡ್ ಏಟು ಅವರು ಹೊಡೆದಿರ್ಬೋದು, because she has gone through the mental stress.
Exactly sir.
ಹೆಣ್ಣಾಗಿ ನೋಡಿ, ಇವಾಗ ನೀವೇ ಇದ್ರಿ, don't take me wrong, okay?
It's okay.
ನೀವೇ ಇದ್ದೀರಾ, ನೀವು ರೋಡಲ್ಲಿ ಹೋಗ್ತಾ ಇರುವಾಗ ಜನ ಕಮೆಂಟ್ ಮಾಡಿದ್ರೆ ನೀವೇನ್ ಮಾಡ್ತೀರಾ?
ಹಾ ಸರ್.
ಏಯ್ ಸುಮ್ನೆ ಇರೋ, ಇಷ್ಟೆಲ್ಲ ಹೇಳ್ಬೇಡ ಅಂತ ನೀವ್ ಹೇಳ್ಬೋದು.
ಹಾ ಸರ್, ಫಸ್ಟ್ ಹರ್ಟ್ ಆಗ್ತೀನಿ, ಇಲ್ಲ ಅಂದ್ರೆ ಒನ್ ಟೈಮ್ ರಿಪೀಟ್ ಆಗಿ ವಾಪಸ್ ಹೇಳ್ತೀನಿ, ನೀವ್ ಹೇಳ್ತಿರೋದು ತಪ್ಪು ಅಂತ ಹೇಳ್ತೀನಿ.
ಬಟ್ ಸೆಕೆಂಡ್ ಹೇಳ್ತೀನಿ.
ಹಾ ಸರ್.
ಸೆಕೆಂಡ್ ಟೈಮ್ ಅದೇ ಕೆಲಸ ಮಾಡಿದ್ರೆ ನೀವು ಚಪ್ಪಲಿ ತಗೊಂಡು ಹೊಡಿತೀರಾ.
I will go to court or I will go to lawyer, I will contact police sir.
Will you do that directly or will you inform your parents as well?
Definitely I will inform my parents. My first priority. ಹಾ sir.
That's what Pavitra did. She informed Darshan.
Yes, exactly.
Ma'am, madam, you can talk to me for hours. I can explain you everything because the way you're talking to me, I'm feeling good.
Thank you sir, thank you.
You're welcome, ma'am.
Sir, ನಿಮ್ಗೆ ದರ್ಶನ್ ಅವ್ರ ಬಗ್ಗೆ ಏನ್ ಅಭಿಪ್ರಾಯ ಇದೆ sir?
Ma'am, I was the biggest fan of Darshan once upon a time.
Super. ಹಾ.
I saw almost all his movies, and in fact, I learned Kannada only just because of Rajkumar sir and Darshan sir.
Sir, ಇವಾಗ ಬೆಸ್ಟ್ ಪರ್ಸನ್ ಯಾಕೆ ಅಂದ್ರೆ ಸರ್, ಅವ್ರ ಜೊತೆಗೆ ಎಷ್ಟೋ ಫೋಟೋಗಳನ್ನ ನೋಡಿದೀನಿ. ನೀವು ಇವ್ರ ಬಗ್ಗೆ, ನೀವು ಆಕ್ಚುಲಿ ಇದ್ರ ಬಗ್ಗೆ ಜಲಸ್ ಪಡ್ಬೇಕು, ಬೇಸರ ಮಾಡ್ಕೋಬೇಕು. ನೀವು ಅವ್ರನ್ನ ಫ್ಯಾನ್ ಅಂತ ಹೇಳ್ತಿದ್ದೀರಿ.
Ma'am, why should I be jealous? Tell me one good, good reason. Why should I be jealous?
Okay.
ನೋಡಿ, ಇವಾಗ ನಾನು
ನಿಮ್ ಜೊತೆ ಇದ್ದವರು ಬೇರೆಯವ್ರ ಜೊತೆ ಇದ್ದಾರೆ ಅನ್ನುವಂತಹ ಆಲೋಚನೆ, ನನಗಿಂತ ಚೆನ್ನಾಗಿದ್ದಾರೆ, ಆರಾಮಾಗಿದ್ದಾರೆ ಅನ್ನುವಂತಹ ಮನಸ್ಥಿತಿ, ಇವೆಲ್ಲ ಕಾರಣಗಳು.
ಮನಸ್ಥಿತಿ madam, see, the person who thinks in the cheaper level, sorry to use this,
Okay, no issue sir, you can continue.
the thing is, the person who thinks in the cheaper level, ಅವಳು ನನ್ನಿಂದ ಬೆಳೆದ್ ಬಿಟ್ಟಿದ್ದಾಳೆ, ಅವಳು ಇಷ್ಟು ಮಾಡ್ತಾಳೆ, ಅಷ್ಟು ಮಾಡ್ತಾಳೆ.
Okay.
It's a person who thinks about the person who's a loser.
Hmm hmm hmm
But I am not a loser, ma'am. I am very good that I am very happy that Pavithra Gowda has grown up and she has chosen her life in a very right way.
exactly,
ಇವಾಗ ನೀವು ಇಲ್ಲಿಂದ ನಿಮ್ಗೆ ಅಮೆರಿಕ ಹೋಗ್ಬೇಕು ಅಂದ್ರೆ you switch between different flights ಅಲ್ವಾ?
definitely sir,
Yes, so she has done the same thing. She has reached her goal using different flights.
exactly. ಅವ್ರ ಆಯ್ಕೆ ಅದು,
I'm sorry, ma'am.
ಅವರ ಆಯ್ಕೆ ಅದು, ಅವ್ರ options.
Yes, that's her option. Who am I to talk in between?
Sir, ಇದ್ರ ಮಧ್ಯೆ ಕೆಲವ್ರು ಹೇಳ್ತಾರೆ ಪವಿತ್ರ ಗೌಡ ಅವರ ಆಯ್ಕೆ ಕರೆಕ್ಟ್, ಆದ್ರೆ ಇದ್ರ ಮಧ್ಯೆ ಈ ಕೇಸ್ನ ಬಿಟ್ಟು ಹಿಂದಕ್ಕೆ ಹೋಗ್ತಿದೀನಿ ಸರ್ ನಾನು.
Okay.
Vijayalakshmi ಅವರು ಅವ್ರ ಮೊದಲನೇ ವೈಫ್ಗೆ ತುಂಬಾ ಹರ್ಟ್ ಆಗ್ಲಿಲ್ವಾ ಸರ್ ಈ ಡೆವಲಪ್ಮೆಂಟ್ ಇಂದ? ನೀವು ಅವ್ರ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನಿಂತ್ಕೊಂಡ್ರೆ.
Ma'am, see, there's a lot of difference between thinking from heart and thinking from mind.
Yes, exactly.
So she might be thinking from heart.
Hmm hmm hmm
Or Pavithra Gowda might also, she might be also thinking from heart.
Hmm hmm
But the main person who is behind it is, he might be thinking from mind.
okay.
So there's a lot of difference, madam. You should understand.
Situations made them like.
Yes. It's how you choose your pattern and how you choose your life.
Sir, ಇಲ್ಲ,
Do you want to think from heart or think from mind? I thought from heart, she thought from mind.
Exactly. Exactly. ಈ ಟೈಮಲ್ಲಿ ಮಗಳು ಎಲ್ಲಿದ್ದಾರೆ ಅಂತ ತಿಳ್ಕೊಳ್ಳೋ ಪ್ರಯತ್ನ ಏನಾದ್ರು ಮಾಡಿದ್ರ sir?
No, ma'am. I will do it, but not at this point of time.
Sir, ಜನ ಹೇಳ್ತಿದಾರೆ ನೀವು ಪವಿತ್ರ ಗೌಡ ಅವ್ರನ್ನ ಇಷ್ಟೆಲ್ಲ ನಿಮ್ಗಾಗಿದ್ರು ಅವ್ರನ್ನ ಬಿಟ್ಕೊಡ್ತಾನೆ ಇಲ್ಲ, ಈಗ್ಲೂ ಅವ್ರ ಪರ ಮಾತಾಡ್ತೀರಾ ಅಂತ ಕೇಳ್ತಿದಾರೆ.
<clears throat>
ಅಂತವ್ರು ನಿಮ್ ಉತ್ತರ ಏನ್ sir?
Madam, I sorry, can you just repeat it again?
ಆ ಸರ್, ಪವಿತ್ರ ಗೌಡ ಅವ್ರಿಗೆ ಈಗ ಡೈವರ್ಸ್ ಕೊಟ್ಟಿದ್ದಾರೆ, ಈ ತರ ಕೊಲೆ ಆರೋಪ ಬಂದಿದೆ, ಹಿಂಗೆಲ್ಲ ಆಗಿದೆ, ಈಗ್ಲೂ ಆಕೆ ಒಳ್ಳೆಯವಳು ಅಂತ ಹೇಳಿ ನೀವು ಅವ್ರ ಪರ ಸ್ಟ್ಯಾಂಡ್ ತಗೋತಾ ಇದ್ದೀರಾ, ಇದು ಸರಿನಾ ಅಂತ ಕೆಲವರು ಕೇಳ್ತಿದ್ದಾರೆ. ಅವ್ರಿಗೆ ನಿಮ್ಮ ಉತ್ತರ ಏನ್ ಸರ್?
ಅವ್ರ ಉತ್ತರ ಅಂದ್ರೆ ಮೇಡಮ್, ನಾನು ಒಂದೇ ಮಾತು ಹೇಳ್ತೀನಿ.
ಹಾ ಸರ್.
ಮಹಾತ್ಮ ಗಾಂಧಿ ಇದಾರಲ್ವಾ?
ಹೌದು ಸರ್.
ಸುಮಾರು ಜನ ಒಳ್ಳೆಯವರು ಅಂತ ಹೇಳ್ತಾರೆ.
Exactly sir.
ಸುಮಾರು ಜನ ಕೆಟ್ಟವರು ಹೇಳ್ತಾರೆ.
ಹ್ಮ್ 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 ಎಕ್ಸಾಕ್ಟ್ಲಿ ಸರ್, ಹೌದು.
ಹೌದಲ್ವಾ? ಅದೇ ತರ ಸೀತಾ ಅವರು ಇದ್ದಾರೆ ರಾಮಾಯಣದಲ್ಲಿ.
Yes sir.
ಸುಮಾರು ಜನ ಕೆಟ್ಟವರು ಹೇಳ್ತಾರೆ.
ಹಾ ಸರ್.
ಬಟ್ ಸುಮಾರು ಜನ ಮನೇಲಿ ಕುಡಿಸ್ಕೊಂಡು ಪೂಜೆ ಮಾಡ್ತಾರೆ.
ಹಾ ಸರ್.
ನಾನು ಎಲ್ಲರ ಯೋಚನೆ ಚೇಂಜ್ ಮಾಡಕ್ಕಾಗಲ್ಲಲ್ವಾ madam?
Very true sir. Sir ಇನ್ನೊಂದು ಸರ್, ಮಗಳಿಗಾಗಿ ನೀವೇನಾದ್ರೂ ಪರವಾಗಿಲ್ಲ ಕಾಂಪ್ರಮೈಸ್ ಆಗ್ತಿದಾರಾ? ಅವ್ರ ಬಗ್ಗೆ ಕೋಪ ಇದ್ರು ಕಾಂಪ್ರಮೈಸ್ ಆಗ್ತಿದ್ದೀರಾ?
ಯಾರ ಜೊತೆ?
ಅಂದ್ರೆ ಈ ಸಿಚುವೇಶನ್ ನ ಫೇಸ್ ಮಾಡೋ ವಿಚಾರದಲ್ಲಿ ಮಗಳಿಗಾಗಿ ಅವ್ರ ಪರ ನಿಂತಿದ್ದೀರಾ, ಇಲ್ಲ ಹಾನೆಸ್ಟ್ ಆಗಿ ಅವ್ರ ಕ್ಯಾರೆಕ್ಟರ್ಗೋಸ್ಕರ ಅವ್ರ ಪರ ನಿಂತಿದ್ದೀರಾ?
ನಾನು ನನ್ನ ಪವಿಗೋಸ್ಕರ ನಿಂತಿದ್ದೀನಿ ಮೇಡಮ್.
ಸರ್, ನೀವು ಅವ್ರನ್ನ ಪವಿ ಅಂತ ಕರಿತಿದ್ರಾ?
ಇಲ್ಲ, ಚಿನ್ನು ಅಂತ.
Very nice sir. Sir, ಅವರ ಎಂಟರ್ಪ್ರೈನರ್ ಅನ್ನೋದನ್ನ ನೀವು ತುಂಬಾ ರೆಸ್ಪೆಕ್ಟ್ ಮಾಡ್ತೀರಿ.
ಹೌದು.
ಆ ಬ್ಲಾಕ್ ಮಾರ್ಕ್ ಬೀಳ್ಲಿಲ್ವಾ ಸರ್? ಅವ್ರಿಗೊಂದ್ ಪ್ಯಾಷನ್ ಇತ್ತು, ಈ ಸೆಲೆಬ್ರಿಟಿಗಳಿಗೆ ಒಂದ್ ಲುಕ್ ಕೊಡ್ತಿದ್ರು. ಇವತ್ತು ಅವ್ರಿಗೊಂದ್ ಬ್ಲಾಕ್ ಮಾರ್ಕ್ ಬೀಳ್ಲಿಲ್ವಾ?
Madam, it's just a drop of a ink mark, ma'am.
Okay.
There is a eraser to erase it, ma'am.
Sir, ಹಂಗಾದ್ರೆ ಇದರಿಂದ ಹೊರಗಡೆ ಬರ್ತಾರೆ ಅಂತ ಅಂತೀರಾ?
Yes, of course. Because my Chinu is born with an luck with herself. ದೇವರು ಯಾವಾಗ್ಲೂ ಅವ್ರ ಜೊತೆ ಇದ್ದಾರೆ ಮೇಡಮ್.
ಸರ್, ದರ್ಶನ್ ಸರ್ ಮತ್ತೆ ಇವರು ಇಬ್ರು ಸಹ ಇದ್ರಲ್ಲಿ ಯಾವುದೇ ಕಾರಣಕ್ಕೂ ಇವಾಗ 300 section IPC section 300, 310, 301, 302 case ಪ್ರಕಾರ ಅರೆಸ್ಟ್ ಮಾಡಿದ್ದಾರೆ, ಕೊಲೆ ಯತ್ನ, ಕೊಲೆ ಅಂತ ಹೇಳಿ. ಸೊ ಇದರಲ್ಲಿ ಇವರಿಬ್ರು ಪಾತ್ರ ಇರಲ್ಲ, ಆತರ ಮನಸ್ಥಿತಿ ಅವರು. ಒಂದಂತೂ ಪವಿತ್ರ ಅವ್ರು ನಿಮಗ್ ಪರಿಚಯ, ಇನ್ನೊಂದು ಫ್ಯಾನ್ ಆಗಿ ದರ್ಶನ್ ಬಗ್ಗೆ ನಿಮಗ್ ಗೊತ್ತಿರಬಹುದು. ಆ ಆಂಗಲ್ ಅಲ್ಲಿ ನೋಡಿದ್ರೆ ಇವರಿಬ್ಬರದು ಪಾತ್ರ ಇರಲ್ಲ ಅಂತೀರಾ sir?
Madam, definitely no.
ಮತ್ತೆ CCTV sir.
madam, Simple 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 ಆಗಿ ಹೇಳ್ತಾ ಇದ್ದೀನಿ.
ಹಾ ಸರ್.
ಸಿಂಪಲ್ ಒಂದು ಎಕ್ಸಾಂಪಲ್ ಹೇಳ್ತೀನಿ, don't take me wrong, okay?
It's okay, it's okay, tell me sir.
Ma'am, see, if I am like, I have a daughter, definitely I have a daughter.
Yes sir.
I take example of my daughter, I will not take example of someone else.
Yes sir.
ನನ್ ಮಗಳು ಸ್ಕೂಲ್ಗೆ ಹೋಗ್ತಾ ಇದ್ದಾಳೆ. If someone comments, definitely she will come and tell, "Papa, someone said something wrong to me."
Hmm hmm hmm
She would have come to me after facing at least 4 to 5 times.
Exactly sir. ಹೆಣ್ಮಕ್ಳು ಸ್ವಲ್ಪ ತಾಳ್ಮೆ ಜಾಸ್ತಿ.
ಯಾಕಂದ್ರೆ ಹೆಣ್ಮಕ್ಳು ವಿಚಾರ ಏನಂದ್ರೆ, ಒಂದ್ ಸತಿ ನೋಡ್ತಾರೆ, ಎರಡ್ ಸತಿ ನೋಡ್ತಾರೆ, ನಾಲ್ಕ್ ಸತಿ, ಐದ್ ಸತಿ ವಾರ್ನಿಂಗ್ ಕೊಟ್ಟಾದ್ಮೇಲೂ, ಹೊಡೆದಾದ್ಮೇಲೆ, ಚಪ್ಪಲಿ ತಗೊಂಡು ಹೊಡೆದಾದ್ಮೇಲೂ ಆ ಮನುಷ್ಯ ಕರೆಕ್ಟ್ ದಾರಿದಲ್ಲಿ ಬಂದಿಲ್ಲ ಅಂದ್ರೆ, ಇಲ್ಲ, ಈಗ ನಾನು ನನ್ನ ಕೈಯಲ್ಲಿ ಆಗಲ್ಲ, ನೆಕ್ಸ್ಟ್ ಲೆವೆಲ್ಗೆ ಹೋಗೋಣ ಅಂತ ಅವ್ರು ನಮ್ಮ ಹತ್ರ ಬರ್ತಾರೆ.
ಹಾ ಸರ್. ಹ್ಮ್ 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 ಹ್ಮ್
ನನ್ನ ಮಗಳು ನನ್ನ ಹತ್ರ ಬಂದ್ಲು, ಪಾಪ ಈ ತರ ಆಗ್ತಾ ಇದೆ, ನಾನು ಸ್ಕೂಲ್ಗೆ ಹೋಗ್ತಾ ಇದ್ದೀನಿ. ಆ ಟೈಮಲ್ಲಿ ನಾನು ನನ್ನ ಮಗಳನ್ನ ಸ್ಕೂಲ್ ಸ್ಟಾಪ್ ಮಾಡ್ಬೇಕಾ, ಇಲ್ಲಾಂದ್ರೆ ಆ ಮಗ ಯಾರೋ ಬಂದ್ಬಿಟ್ಟು ನನ್ನ ಮಗಳಿಗೆ ಹೇಳ್ತಾ ಇರೋದು ಅವ್ನಿಗೆ ಸ್ಟಾಪ್ ಮಾಡ್ಬೇಕಾ?
ಸರ್, ಎಕ್ಸಾಕ್ಟ್ಲಿ ಅವ್ರನ್ನೇ ಸ್ಟಾಪ್ ಮಾಡ್ಬೇಕು. ಯಾಕಂದ್ರೆ ಮಗಳು ಭವಿಷ್ಯ ಸರ್ ಇದು. ಅಟ್ಲೀಸ್ಟ್ ನೀವು ಇಲ್ಲೇ ನಿಲ್ಸ್ಕೊಂಡ್ರೆ ಅವಳ ಲೈಫೇ ಎಂಡ್ ಆಗ್ಬಿಡುತ್ತೆ ಎಜುಕೇಶನಲಿ. Exactly sir.
Correct ಅಲ್ವಾ? ಇದೇ ತರ ಸೇಮ್ ನಡೆದಿರೋದು ಪವಿತ್ರ ಗೌಡ ಜೊತೆ. Pavithra Gowda, she is expanding in business wise, in her professional life wise. ಅಂತ ಸಮಯದಲ್ಲಿ ಅವನಿಗೆ ನಿಜವಾಗ್ಲೂ ಅಷ್ಟು ಧೈರ್ಯ ಇದ್ದಿದ್ರೆ ಡೈರೆಕ್ಟ್ ಮನೆ ಮುಂದೆ ಬಂದ್ಬಿಟ್ಟು ಆ ಕೆಲಸ ಮಾಡ್ಬೇಕಾಯ್ತಲ್ವಾ? ಈ ಸೋಷಿಯಲ್ ಮೀಡಿಯಾದ ಹೆಲ್ಪ್ ತಗೊಂಡು, ನನಗೆ ನಾನು ಚಿನ್ನ ಬಗ್ಗೆ ಗೊತ್ತು, she would have blocked her many times. But ಅವನು different different accounts, different different profiles ತಗೊಂಡು ರಾಂಗ್ ಪ್ರೊಫೈಲ್ಸ್ ಮಾಡ್ಬಿಟ್ಟು ತಿರ್ಗಾನು ಅವ್ರಿಗೆ ಟಾರ್ಚರ್ ಕೊಟ್ಟಿದ್ರೆ ನೋಡಿ ಮೇಡಮ್, ಅಂತ ಜಾಗದಲ್ಲಿ ನೀವಿದ್ರೆ ನೀವೇನ್ ಮಾಡ್ತಾ ಇದ್ರಿ?
100% ಕಂಪ್ಲೇಂಟ್ ಮಾಡ್ತಿದ್ದೆ ಸರ್. ಫಸ್ಟ್ ಇಂಟಿಮೇಟ್ ಮಾಡ್ತಿದ್ದೆ, ಅದಾದ್ಮೇಲೆ ಕಂಪ್ಲೇಂಟ್.
ಕಂಪ್ಲೇಂಟ್ ಮಾಡ್ತಾ ಇದ್ರೆ ನೀವ್ ಯಾರು ಕಂಪ್ಲೇಂಟ್ ಮಾಡ್ತಾ ಇದ್ರಿ ಫಸ್ಟ್?
ಎಕ್ಸಾಕ್ಟ್ಲಿ ನನ್ನ ಫಾದರ್ಗೆ ಹೇಳ್ತಿದ್ದೆ ಸರ್, ನನ್ನ ಫ್ಯಾಮಿಲಿ
ಅಲ್ವಾ? The same thing she did. ಅವಳು ಹೋಗ್ಬಿಟ್ಟು ಅಟ್ ನೆಕ್ಸ್ಟ್ ರಿಪೋರ್ಟಿಂಗ್ ಪರ್ಸನ್ ಯಾರು? ದರ್ಶನ್. ಹೋಗ್ಬಿಟ್ಟು ದರ್ಶನ್ ಕೇಳಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ದರ್ಶನ್ ತಪ್ಪಿಲ್ಲ, ಒಂದ್ ನಿಮಿಷ ಕೇಳ್ಕೊಳ್ಳಿ.
ಹಾ ಸರ್.
ನಿಮ್ ಪೇರೆಂಟ್ಸ್ ಇದ್ದಿದ್ರೆ ಅವ್ರೇನ್ ಮಾಡ್ತಾರೆ, ಆ ಹುಡುಗನ ಕರ್ಸ್ಬಿಟ್ಟು ಏನೋ ಮಗ ಯಾಕೆ ಹಿಂಗ್ ಮಾಡ್ತಾ ಇದೀಯ ಅಂತ ಹೇಳಿರ್ಬೋದು. ಓಕೆ, ಆ ಟೈಮಲ್ಲಿ ಓಕೆ ಅಂಕಲ್ ನಾನ್ ಮಾಡಲ್ಲ ಈ ತರ ಅಂತ ಹೇಳ್ಬಿಟ್ಟು ಹೋಗ್ತಾರೆ. But next day again he's repeating the same mistake. ಏ ಅವ್ರಪ್ಪ ಏನು ಮಾಡಲ್ಲ ಕಣೋ ಹೇಳ್ಬಿಟ್ಟು ಕಲ್ಸ್ಬಿಟ್ಟವ್ರೆ ಅಂತ. ಅಂತ ಟೈಮಲ್ಲಿ ನೀವೇನ್ ಮಾಡ್ತೀರಾ? ಚಪ್ಪಲಿ ತಗೊಂಡು ಮುಖದ ಮೇಲೆ ಹೊಡಿತೀರಾ. ಏನು ನಮ್ಮ ಅಪ್ಪ ಬುದ್ಧಿ ಹೇಳ್ಕೊಟ್ರೆ ನಿನ್ಗೆ ಬುದ್ಧಿ ಬರಲ್ವಾ ಅಂತ ನೀವ್ ಮಾಡ್ತೀರಾ ಅಲ್ವಾ?
ಖಂಡಿತ ಕೇಳ್ತೀನಿ ಸರ್. ನಮ್ ತಂದೆ ಹೇಳಿದ್ರು ಗೊತ್ತಾಗಲ್ವಾ, ಇಷ್ಟು ಅರ್ಥ ಆಗ್ತಿಲ್ವಾ ಅಂತೇಳಿ ಒಂದ್ ಲಿಮಿಟ್ಸ್ ಕ್ರಾಸ್ ಮಾಡಿದ್ಮೇಲೆ ಕೇಳಲೇಬೇಕಲ್ಲ ಸರ್.
ಹೌದಲ್ವಾ?
ಹೌದು ಸರ್.
ಪವಿತ್ರ ಗೌಡನು ಅದೇ ಮಾಡಿದ್ದು. ನೆಕ್ಸ್ಟ್ ಏನಾಗತ್ತೆ, ಅದು ಆದ್ಮೇಲೆ ತಿರ್ಗಾ ನೀವು ಬಂದ್ಬಿಟ್ಟು ನೀವು ಅಪ್ಪನ್ ಕೇಳ್ತೀರಾ, ಪಾಪ ನೀವ್ ಅಷ್ಟು ಹೇಳ್ಕೊಟ್ರೇನು ನಾನ್ ಚಪ್ಪಲಿ ತಗೊಂಡು ಹೊಡೆದಿದೀನಿ, ಆದ್ರೂ ಅವನು ಕೇಳ್ತಾ ಇಲ್ಲ ಅಂತ ಟೈಮಲ್ಲಿ ನೀವು ಅಪ್ಪ ಏನ್ ಮಾಡ್ತಾರೆ, ಅವ್ರ ಅಪ್ಪ ಅಮ್ಮನ್ನ ಕರೆಸ್ತಾರೆ.
Exactly sir.
ನೋಡಿ ನಿಮ್ ಮಗ ಹಿಂಗ್ ಮಾಡ್ತಾ ಇದ್ದಾನೆ ಅಂತ. ಆದ್ರೂ ಕೇಳಿಲ್ಲ ಅಂದ್ರೆ ಏನ್ ಮಾಡ್ತೀರಾ ನೀವು? ಡೈರೆಕ್ಟ್ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀರಾ.
Exactly sir.
ಹೌದಲ್ವಾ?
ಹೌದು.
But third step fourth step ಆಗೋಕ್ ಮುಂಚೆನೆ ಆ ಮನುಷ್ಯ ತೀರೋದ.
ಹೌದು ಸರ್, ಹೌದು ಹೌದು.
ಅಲ್ವಾ?
ಹೌದು ಸರ್, ಹೌದು.
There is a story madam. ನೀವು US Robert Allen ಅಂತ ಒಂದು ಸ್ಟೋರಿ ಇದೆ.
Okay sir, Robert Allen.
Robert Allen. They told him that if a snake bites you will die.
ಅವನ ಮೈಂಡ್ ಅಲ್ಲಿ ಒಂದ್ ಥಾಟ್ ಬಂದ್ಬಿಟ್ಟಿತ್ತು, ಅರೆ ಸ್ನೇಕ್ ನನ್ಗೆ ಕಚ್ಚಿದ್ರೆ ನಾನು ಸತ್ತೋಗ್ತೀನಿ ಅಂತ. He was a prisoner ಜೈಲಲ್ಲಿ, ಮೆಂಟಲ್ ಟಾರ್ಚರ್ ನೋಡಿ. But he was sentenced to death. ಅವನು ಮಾಡಿದ ತಪ್ಪಿಗೆ government, sorry, the judge gave the punishment. He was suppose he is like he has to die with the hanging. But hanging ಮಾಡಕ್ ಮುಂಚೆ they gave him a treatment. ಅವ್ರ ಮೈಂಡ್ ಅಲ್ಲಿ ಒಂದೇ ಒಂದು thought, snake bite you will die, snake bite you will die, snake bite you will die ಅಂತ. ಅವ್ರಿಗೆ ಏನ್ ಮಾಡಿದ್ದಾರೆ, ಕಣ್ಣೆಲ್ಲ ಮುಚ್ಚಿಬಿಟ್ಟು ಹ್ಯಾಂಡ್ಸ್ ಎಲ್ಲ ಕಟ್ಬಿಟ್ಟು ಜೈಲ್ ಒಳಗಡೆ ರ್ಯಾಟ್ಸ್ ಬಿಟ್ಬಿಟ್ಟಿದ್ದಾರೆ.
ಓಕೆ.
ಆ ರ್ಯಾಟ್ ಬಂದು ಒಂದೇ ಒಂದು ರ್ಯಾಟ್ ಬಂದು ಕಚ್ಚಿತ್ತು.
ಓಕೆ.
ಅವನ ಮನ್ಸು ಭಯದಲ್ಲಿ ಅಯ್ಯೋ ನನಗೆ ಸ್ನೇಕ್ ಬೈಟ್ ಆಗಿದೆ ಅಂತ ಫಿಯರ್ ಅಲ್ಲಿ ಹಾರ್ಟ್ ಅಲ್ಲಿ ಪ್ರಾಬ್ಲಮ್ ಆಗಿ ಮೈಂಡ್ ಬ್ಲಾಕ್ ಆಗಿ ಸತ್ತೋದ.
ಶಾಕ್.
ಶಾಕ್ ಅಲ್ಲಿ.
Exactly sir.
So who is wrong here? Is the rat wrong? Is the snake wrong? Is the person who is thinking is wrong? And the person who has thought is wrong?
Situation is wrong sir. ಅವ್ರಿಗೆ ಮೊದ್ಲಿಂದನೂ ಆತರ ಆಗುತ್ತೆ ಆಗುತ್ತೆ ಅಂತ.
Exactly madam, exactly the same thing is happening here, the situation.
Exactly sir. ನೀವು
Pavithra Gowda ಹೋಗ್ಬಿಟ್ಟು ದರ್ಶನ್ ಕೇಳಿದ್ದಾರೆ, ದರ್ಶನ್ ಅವ್ರ ಫ್ರೆಂಡ್ಸ್ ಕೇಳಿದ್ದಾರೆ. ಇದ್ರಲ್ಲಿ A1 A2 suspect ಅಲ್ಲಿ ಏನ್ ತಪ್ಪಿಲ್ಲ. Whatever the situation has happened is happening between A3 to A17.
Sir, ಆದ್ರೆ ಮುಚ್ಚಿಡಬಾರ್ದಿತ್ತು ಅವ್ರನ್ನ. ಈ ತರ ರೋಡಲ್ಲಿ ಎಲ್ಲೋ ಡೆಡ್ ಬಾಡಿನ ರೋಡಲ್ಲಿ ಬಿಸಾಕಿದೆಲ್ಲ ಒಂಥರ ಕ್ರೈಮ್ ಅಲ್ವಾ sir?
Madam, who has done it? Who has done it?
Followers sir, ಇವ್ರ ಇನ್ಸ್ಟ್ರಕ್ಷನ್ ಮೇಲೆ ಫಾಲೋವರ್ಸ್ ಮಾಡಿದ್ದಾರೆ ಅಂತ ಒಪ್ಕೊಂಡಿದ್ದಾರೆ.
Who said that the instructions?
Darshan ಹೇಳಿದ್ದಾರೆ ಅಂತ ಹೇಳ್ತಾರೆ ಕೆಲವರು, ಕೆಲವರು ಅವರ ಅಭಿಮಾನಿ ಸಂಘದ ಅಧ್ಯಕ್ಷ ಹೇಳಿದ್ದಾರೆ ಅಂತ ಹೇಳ್ತಾರೆ.
ಮೇಡಮ್ ಸಿ, ನಾನ್ ಈಗಲೂ ಹೇಳ್ತಾ ಇದ್ದೀನಿ, I am a very straightforward person.
Yes sir.
ತಪ್ಪಿದ್ರೆ ಶಿಕ್ಷೆ ಕೊಡಿ, ತಪ್ಪಿಲ್ಲ ಅಂದ್ರೆ ಸಪೋರ್ಟ್ ಮಾಡ್ಬಿಡಿ.
Sir,
Think from the both the sides.
Sir, ನೀವೇನಾದ್ರೂ ಅವ್ರನ್ನ ಭೇಟಿ ಮಾಡುವಂತಹ ಸಾಧ್ಯತೆ, ಈ ಕೇಸ್ನಲ್ಲಿ ನಿಮ್ಮ ಪಾತ್ರ ಏನಾದ್ರು ಬಂದಿ ಭೇಟಿ ಮಾಡಿ ಸಮಾಧಾನ ಹೇಳುವಂತ ಪರಿಸ್ಥಿತಿ?
Madam, when time comes everything will be done ma'am.
Sir, ಇಂಥ ಮೆಚೂರ್ ಮೆಂಟಾಲಿಟಿ ಇರುವಂತಹ ಮನುಷ್ಯನ ಅವ್ರು ಮಿಸ್ ಮಾಡ್ಕೊಂಡ್ರು ಅಂತ ಅನ್ಕೋಬೇಕಾ, ಇಲ್ಲ ಈ ಟೈಮಲ್ಲೂ ಅವ್ರ ಪರ ಅಲ್ಲಿದ್ದೀರಿ ಅಂತ ಹೇಳಿ ಸಂತೋಷ ಪಡ್ಬೇಕಾ? ಜನಗಳಿಗೆ ಇದ್ರ ಬಗ್ಗೆ ಬಿಟ್ಟಿರ್ಬೇಕು sir final decision.
Madam, I just respect my ex wife.
Exactly sir.
That she is only thinking about her future, her upcoming life.
Yes
I respect and I'll never disturb her life. ನಾನ್ ನೋಡಿ ಎಷ್ಟೊಂದ್ ಸತಿ ಪವಿತ್ರ ಸುದ್ದಿದಲ್ಲಿ ಬಂದಿದ್ದಾರೆ.
ಹಾ ಸರ್.
ನಾನು ಯಾವಾಗ್ಲೂ ಮಧ್ಯದಲ್ಲಿ ಯಾವಾಗ್ಲೂ ಬಂದಿಲ್ಲ.
ಹಾ sir.
But now it's the matter of death and life. ನಾನು ಬಂದಿದ್ದೀನಿ, ನಾನು ಬಂದು ಹೋಗ್ಬಿಡ್ತೀನಿ madam. I am just like an air.
ಬಂದಿದ್ದೀನಿ, ಹೋಗ್ಬಿಡ್ತೀನಿ. ಈ ಪ್ರಾಬ್ಲಮ್ ಸಾಲ್ವ್ ಆಗೋವರೆಗೂ ನಾನು ಇರ್ತೀನಿ. ಪ್ರಾಬ್ಲಮ್ ಸಾಲ್ವ್ ಆದ್ಮೇಲೆ ನಾನು ಸಿಕ್ಕೋದು ಇಲ್ಲ ಯಾರಿಗೂ.
ಸರ್, ನಿಮ್ದೇ ಒಂದು
I just want to take Pavithra Gowda out of this situation. Not only Pavithra Gowda, I will try, if it's possible, I will even try to take out Darshan also, ma'am.
hmm hmm
Because, see, as a husband and wife, there is no mistake from their side. ಒಂದು ಯೋಚನೆ ಮಾಡಿ ಮೇಡಮ್.
ಹಾ ಸರ್.
ಅವನು, what is name, Renuka Swamy, is having a beautiful wife with himself and he is going to become a father.
ಹಾ sir. Yes sir. Yes sir.
ಅವನಿಗೆ ಇಂಥ ಕೆಲಸ ಯಾಕೆ ಮಾಡ್ಬೇಕಾಯ್ತು? ಅಲ್ಲಿಂದಾನೇ ಸ್ಟಾರ್ಟ್ ಆಗಿರೋದು ಮೇಡಮ್.
ಹಾ ಸರ್.
ಅವ್ನ್ ಸ್ಟಾರ್ಟ್ ಮಾಡಿಲ್ಲ ಅಂದಿದ್ರೆ ಯಾಕೆ ಇವ್ರಿಗೆ? This people, Darshan sir is a very big profile.
ಹಾ. Yes sir.
Pavithra Gowda is also not a big, not that big, but still a big profile.
Yes sir.
ಅವ್ರಿಗೆ ಬೇರೆಯವ್ರ ಜೊತೆ ಟೈಮ್ ಎಲ್ಲಿದೆ madam?
Hmm hmm sir, ಆಯ್ತು sir.
Why should they think? But when something goes out of the limit,
hmm hmm
there should be some way to come out of it, ma'am.
Sir, ಈಗ ಅವ್ರ ಟೈಮ್ ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿದ್ರು as A teacher.
Ma'am, your voice is breaking, ma'am.
Sir, ಅವ್ರ ಟೈಮ್ ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿದ್ರು.
Ma'am, your voice is still breaking.
Sir, ಕೇಳಿಸ್ತಿದೀಯಾ? Hello, hello, hello.
Oh, one minute, ma'am. I think I'm in the wrong zone. ಹೇಳಿ.
Sir, last one final question sir. ಅವ್ರ ಟೈಮ್ಗೆ ಎಷ್ಟು?
No, ma'am, I can't hear you, ma'am.
One second sir. Okay sir, ನಾವು okay. Hello.
One minute, ma'am. Let me get into the good zone. One second.
Okay sir.
ಹೇಳಿ ma'am.
Sir, last question. ಎಲ್ರು ಟೈಮ್ಗೆ ವ್ಯಾಲ್ಯೂ ಕೊಡೋ ನಿಮ್ ಟೈಮ್ಗೂ ವ್ಯಾಲ್ಯೂ. ನೀವು ಟೀಚರು, ಈಗ ಪವಿತ್ರ ಗೌಡ ಅವರು ಮತ್ತೆ ಈ ತರ ವಾಪಸ್ ಈ ತರ ಆಗಿರೋ ಪ್ರಕರಣದಿಂದ ನಿಮ್ಮ ಲೈಫ್ ಡಿಸ್ಟರ್ಬ್ ಆಗ್ಲಿಲ್ವಾ?
ಸಾರಿ ಮ್ಯಾಮ್, ಕೇಳಿಲ್ಲ ma'am. I am so sorry. ಇನ್ನೊಂದ್ಸತಿ ಹೇಳ್ತೀರಾ?
It's okay sir, it's okay sir. ಈಗ ನೀವು ಎಲ್ರ ಟೈಮ್ಗೂ ವ್ಯಾಲ್ಯೂ ಮಾಡ್ತಾ ಇದ್ದೀರಾ. ನಿಮ್ದು ಟೀಚರ್ ಪ್ರೊಫೆಷನ್ ಸರ್, ನಿಮ್ದು ಒಂದ್ ಲೈಫ್ ಇದೆ, ಪರ್ಸನಲ್ ಲೈಫ್ ಇದೆ. ಈ ಎಲ್ಲಾ ಮೂಮೆಂಟ್ ಇಂದ ನಿಮ್ಗೂ ಸ್ವಲ್ಪ ಡಿಸ್ಟರ್ಬ್ ಆಗ್ಲಿಲ್ವಾ sir?
ಹೌದು ma'am. Anything for Pavithra, ma'am.
Thank you very much sir. ಇಷ್ಟು ಮೆಚೂರ್ ಆಗಿ ಒಂದು ಸ್ಟ್ಯಾಂಡ್ ತಗೊಳ್ಳೋದು ತುಂಬಾ ಕಷ್ಟ sir. Thanks for speaking with us. ತುಂಬಾ ತುಂಬಾ ಧನ್ಯವಾದಗಳು sir.
You are welcome, ma'am.
Thank you sir.
Have a great day, ma'am. Take care.
Thank you sir.
ಕೂತಲ್ಲೇ ಕಾಸು ಮಾಡಬೇಕಾ? ಸ್ಟಾಕ್ ಮಾರ್ಕೆಟ್ ಟ್ರೇಡಿಂಗ್ ಮಾಡ್ತೀರಾ? ನಿಮಗೆ ಪ್ರಾಫಿಟ್ ಪಕ್ಕಾ fix. Stock fact app download ಮಾಡಿಕೊಳ್ಳಿ. Basic to advance stock expert ನೀವಾಗ್ತೀರಿ. 3 months ಕಂಪನಿಗಳ ರಿಸಲ್ಟ್, ಕ್ರೆಡಿಟ್, ಇನ್ಕಮ್ ಎಲ್ಲವೂ ನಿಮ್ಮ ಅಂಗೈಯಲ್ಲಿ. ಟೆಕ್ನಿಕಲ್ ಮಾಹಿತಿ, ಕ್ಯಾಂಡಲ್ ಸ್ಟಿಕ್, ಇಂಡಿಕೇಟರ್ಸ್ ಮಾಹಿತಿನೂ ನಿಮಗಿರುತ್ತೆ. Fundamental plus technical, pin to pin details ನಿಮಗೆ ಸಿಗುತ್ತೆ. ಮಾರ್ಕೆಟ್ ಅನಾಲಿಸಿಸ್ ಕಲಿತೀರಾ?
ಷೇರು ಮಾರುಕಟ್ಟೆ ಅಡ್ವಾನ್ಸ್ ಡೀಟೇಲ್ ನಿಮಗೆ ಸಿಗುತ್ತೆ. ಮಾರ್ಕೆಟ್ ಹಣ ಮಾಡೋ ಟ್ರೆಂಡ್ ಕ್ಷಣ ಕ್ಷಣಕ್ಕೂ ಅಪ್ಡೇಟ್ ಆಗುತ್ತೆ. ಷೇರು ಪರ್ಚೇಸ್, ಫ್ಯೂಚರ್ ಆಪ್ಷನ್ಸ್ ಹೂಡಿಕೆಗೆ ಬೆಸ್ಟ್ ಮೆಂಟರ್ ಈ ಸ್ಟಾಕ್ ಫ್ಯಾಕ್ಟ್ ಆ್ಯಪ್. ಇನ್ಯಾಕೆ ತಡ? ಬೇಗ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಮಾರ್ಕೆಟಿಂಗ್ ಕಿಂಗ್ ಆಗಿ ದುಡ್ಡು ಮಾಡಿ. ನಿಮಗೆ ಬಿಟ್ಟಿ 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 advice, full free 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 advice.